ಅಯೋಧ್ಯೆ ಶ್ರೀರಾಮ ಪ್ರತಿಷ್ಠಾಪನಾ ಪ್ರಯುಕ್ತ ನಗರದ ದೇವಸ್ಥಾನಗಳಲ್ಲಿ ದೀಪೋತ್ಸವ. ಅಯೋಧ್ಯೆ ಶ್ರೀರಾಮ ಪ್ರತಿಷ್ಠಾಪನಾ ಪ್ರಯುಕ್ತ ನಗರದ ದರ್ಜಿ ಬೀದಿ ಪಾಂಡುರಂಗಸ್ವಾಮಿ ದೇವಾಲಯ, ಕೋಟೆ ರಾಮಾಂಜನೇಯ ಸ್ವಾಮಿ ದೇವಾಲಯ, ಕೆನರಾ ಬ್ಯಾಂಕ್ ರಸ್ತೆ ಜೈನ ಮಂದಿರ, ಹಿರೇಮಗಳೂರು ಕೋದಂಡರಾಮಸ್ವಾಮಿ ದೇವಾಲಯ, ಬಸವನಹಳ್ಳಿ ಶ್ರೀರಾಮ ಮಂದಿರ, ಕೆಎಂ ರಸ್ತೆ ಮಹಾಲಕ್ಷ್ಮಿ ಮಂದಿರ, ಕೊಲ್ಲಾಪುರದಮ್ಮ ಮಂದಿರ ದೋಣಿಕಣ, ಮಾರ್ಕೆಟ್ ರಸ್ತೆ ಲಕ್ಷ್ಮೀನಾರಾಯಣಸ್ವಾಮಿ ಹೀಗೆ ಅನೇಕ ದೇವಸ್ಥಾನಗಳಲ್ಲಿ ದೀಪೋತ್ಸವವು ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಸಾವಿರಾರು ಭಕ್ತರು ನಗರದ ವಿವಿಧ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ಪೂಜೆ ಸಲ್ಲಿಸಿ ದೀಪ ಹಚ್ಚುವುದರ ಮೂಲಕ ಭಕ್ತಿ ತೋರಿದರು.